ಉಚಿತ ಆರೋಗ್ಯ ತಪಾಸಣೆ ಹಾಗೂ ಉಚಿತ ಶಸ್ತ್ರಚಿಕಿತ್ಸೆ ಶಿಬಿರ ಆಯೋಜನೆ. MRN Nirani foundation, KLE ವಿಶ್ವವಿದ್ಯಾಲಯ, ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಮತ್ತು ವೈದ್ಯಕೀಯ ಸಂಶೋಧನಾ ಕೇಂದ್ರ, JN medical college, Belagavi, Lions club Jamkhandi ಇವರುಗಳ ಸಂಯುಕ್ತಾಶ್ರಯದಲ್ಲಿ ಕಲೆ, ವಾಣಿಜ್ಯ ಹಾಗೂ ವಿಜ್ಞಾನ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ, ಕಡಪಟ್ಟಿ, ಜಮಖಂಡಿ ಇಲ್ಲಿ ನಡೆದ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಉಚಿತ ಶಸ್ತ್ರಚಿಕಿತ್ಸೆ ಶಿಬಿರ. ಈ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಉಚಿತ ಶಸ್ತ್ರ ಚಿಕಿತ್ಸೆ ಶಿಬಿರವನ್ನು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಪರಮಪೂಜ್ಯ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಮುತ್ತಿನಕಂತಿ ಹಿರೇಮಠ, ಜಮಖಂಡಿ ಇವರು ಈ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಲಭ್ಯವಿರುವ ಚಿಕಿತ್ಸೆಗಳು: ಹೃದಯ ರೋಗ, ಹೃದಯ ಶಸ್ತ್ರಚಿಕಿತ್ಸೆ, ಮೂತ್ರಪಿಂಡ ಚಿಕಿತ್ಸೆ, ಮಧುಮೇಹ, ಶ್ವಾಸಕೋಶ, ಎಲುಬು ಕೀಲುಗಳ ಮರುಜೋಡಣೆ, ಕಿವಿ, ಮೂಗು ಮತ್ತು ಗಂಟಲು ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ, ಸ್ತ್ರೀರೋಗ, ಆಯುರ್ವೇದ ಚಿಕಿತ್ಸೆ, ಹೋಮಿಯೋಪತಿ ಚಿಕಿತ್ಸೆ, ಉಚಿತ ತಪಾಸಣೆ ಮತ್ತು ಸಲಹೆ ನೀಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಶ್ರೀ ಶಿವಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಮುತ್ತಿನಕಂತಿ ಹಿರೇಮಠ, ಜಮಖಂಡಿ, ಡಾಕ್ಟರ್ ಎಸ್ಜಿ ದಡ್ಡಿ ಪಾಟೀಲ್, ನಿವೃತ್ತ ಡಿವೈಎಸ್ಪಿ ಜಮಖಂಡಿ, ಎಚ್ಎಂ ಶೆಟ್ಟರ್, ಇನ್ನೂ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ವೈಜ್ಞಾನಿಕವಾಗಿ, ವೈದ್ಯಕೀಯವಾಗಿ ನಾವು ಸಾಕಷ್ಟು ಇವತ್ತಿನ ದಿವಸ ಮುಂದುವರೆದಿದ್ರು ಕೂಡ ಮನುಷ್ಯನ ಜೀವನ ಶೈಲಿ ಬದಲಾವಣೆಯಾದ್ದರಿಂದ ಮನುಷ್ಯ ಇವತ್ತಿನ ದಿವಸ ನೈಸರ್ಗಿಕ ನಿಯಮಗಳಿಗೆ ವಿರುದ್ಧವಾಗಿ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಳ್ತಾ ಇರೋದ್ರಿಂದ ಹಳೆಯದಾದಂಥ ವಾಸಿಯಾಗುವಂಥ ರೋಗಗಳ ಜೊತೆಗೆ ಹೊಸದಾದಂಥ ವಾಸಿಯಾಗಲಾರದಂಥ ರೋಗಗಳು ಇವತ್ತಿನ ದಿವಸ ಎಲ್ಲ ಬರ್ತಾ ಇವೆ. ಅದಕ್ಕೆಲ್ಲ ನಾವೇ ಕಾರಣ, ನಮ್ಮ ಜೀವನ ಶೈಲಿಯೇ ಕಾರಣ. ಈ ನಿಟ್ಟಿನಲ್ಲಿ ಸರ್ಕಾರವು ಯಾವುದೇ ರೀತಿಯ ಒಂದು ಕಾರ್ಯಕ್ರಮ ಹಾಕಿಕೊಂಡ್ರೂ ಕೂಡ, ಎಷ್ಟೋ ಆಸ್ಪತ್ರೆಗಳನ್ನು ಕೂಡ ತೆರೆದರೂ ಕೂಡ ಜನರಿಗೆ ಈ ಒಂದು ಆರೋಗ್ಯ ಸಲುವಾಗಿ ಕಾರ್ಯಕ್ರಮ ಹಾಕಿಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರದ ಜೊತೆಗೆ ಸ್ವಯಂ ಸೇವಾ ಸಂಸ್ಥೆಗಳು ಕೂಡಿದರೆ ಮಾತ್ರ ಜನರಿಗೆ, ಸಮಾಜಕ್ಕೆ ಒಂದು ಸ್ವಾಸ್ಥ್ಯವನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ MRN foundation ಅವರು ಇದನ್ನು ಒಂದು ಕಾರ್ಯಕ್ರಮ ಹಾಕಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಜಮಖಂಡಿ ಲಯನ್ಸ್ ಸಂಸ್ಥೆಯವರು ಕೂಡ ಕಳೆದ 60 ವರ್ಷಗಳಿಂದ ಈ ಒಂದು ವ್ಯವಸ್ಥೆಯಲ್ಲಿ, ಈ ಒಂದು ಭಾಗದಲ್ಲಿ ಸಾಕಷ್ಟು ಆರೋಗ್ಯ ಕಾರ್ಯಕ್ರಮಗಳ, ತಿಳುವಳಿಕೆ ಕಾರ್ಯಕ್ರಮಗಳನ್ನ, ಜಾಗೃತಿ ಕಾರ್ಯಕ್ರಮಗಳನ್ನ, ತಪಾಸಣೆ ಶಿಬಿರಗಳನ್ನು ಹಮ್ಮಿಕೊಳ್ತಾ ಇದೆ. ಯಾಕಂದ್ರೆ ನಮ್ಮ ಲಯನ್ಸ್ ಸಂಸ್ಥೆ ಜಗತ್ತಿನ 210 ದೇಶಗಳಲ್ಲಿ ಸುಮಾರು 100 ವರ್ಷಗಳಿಂದ, 100ಕ್ಕೂ ಹೆಚ್ಚು ವರ್ಷಗಳಿಂದ ಇವತ್ತಿನ ದಿವಸ ಇಂತಹ ಸೇವಾ ಕಾರ್ಯಗಳಲ್ಲಿ ತೊಡಗಿಕೊಂಡು ಜಗತ್ತನ್ನ ಕಾಡುತ್ತಿರುವಂತಹ, ಮನುಷ್ಯನನ್ನು ಕಾಡುತ್ತಿರುವಂತಹ ಬೇರೆ ಬೇರೆ ರೋಗಗಳಾದಂತಹ ಸಕ್ಕರೆ ಕಾಯಿಲೆ, ಹೃದಯ ರೋಗ, ಮಾನಸಿಕ ತೊಂದರೆಗಳು, ಅರ್ಬುದ ರೋಗ, ಪರಿಸರ ಒಂದು ರಕ್ಷಣೆ, ಇವನ್ನೆಲ್ಲಗಳ ಮುಖಾಂತರ ಜನರಿಗೆ, ಸಮಾಜಕ್ಕೆ ಸ್ವಾಸ್ಥ್ಯವನ್ನು ಕೊಡುತ್ತಿರುವಂತಹ ಒಂದು ವ್ಯವಸ್ಥೆಯನ್ನು ನಮ್ಮ ಲಯನ್ಸ್ ಸಂಸ್ಥೆ ಮಾಡ್ತಾ ಇದೆ. ಯಾವ ರೀತಿ MRN foundation ಮಾಡ್ತಾ ಇದೆ, ಅದೇ ರೀತಿಯಾಗಿ ನಮ್ಮ ಲಯನ್ಸ್ ಸಂಸ್ಥೆ ಕೂಡ ಸೇವೆ ಮುಖ್ಯ, we serve ಅಂದ್ರೆ ನಮ್ದು ಸೇವೆಯ ಮುಖ್ಯ ಗುರಿ ಇದ್ದದ್ದು. ಆ ನಿಟ್ಟಿನಲ್ಲಿ ನಾವು ಈ ಫೌಂಡೇಶನ್ ವತಿಯಿಂದ ಕಳೆದ ಕೆಲವೊಂದು ವರ್ಷಗಳಿಂದ ಈ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಜನರಿಗೆ ಈ ಒಂದು ಸೌಲಭ್ಯಗಳನ್ನ ಕೊಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾಗರಿಕರು ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಬೇಕು. ಯಾಕಂತಂದ್ರೆ ಇಂತಹ ಒಂದು ಸಂದರ್ಭದಲ್ಲಿ ಬಹಳಷ್ಟು ಖರ್ಚು, ಯಾವುದೇ ಖರ್ಚು ಇರಲಾರ್ದೇನೆ, ಯಾಕಂತಂದ್ರೆ ಇವತ್ತಿನ ದಿವಸ ವೈದ್ಯಕೀಯ ಸೌಲಭ್ಯಗಳು ಬಹಳಷ್ಟು ಖರ್ಚುದಾಯಕವಾಗಿವೆ, ಬಹಳಷ್ಟು ಹಣ ಬೇಕು. ಬಹಳಷ್ಟು ಜನ ರೈತರು, ಬಡವರು ಈ ಒಂದು ಆರೋಗ್ಯದ ಸಲುವಾಗಿ, ಆರೋಗ್ಯವನ್ನು ಒಳ್ಳೆಯದಾಗಿ ಇಟ್ಟುಕೊಳ್ಳುವ ಸಲುವಾಗಿ ಸಾಕಷ್ಟು ತಮ್ಮ ಹಣವನ್ನ, ಆಸ್ತಿಯನ್ನ ಕಳೆದುಕೊಂಡದ್ದನ್ನು ನಾವು ನೋಡ್ತಾ ಇದ್ದೇವೆ. ಅದು ಆಗಬಾರ್ದು ಅಂತ ಹೇಳಿ ಇವತ್ತಿನ ದಿವಸ ಮುರುಗೇಶ್ ನಿರಾಣಿ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ನಮ್ಮ ಲಯನ್ಸ್ ಸಂಸ್ಥೆಯ ಕಾರ್ಯಕ್ರಮವಾಗಿ ಕೂಡ ಇವತ್ತಿನ ದಿವಸ ಈ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಶಿಬಿರದ ಉಪಯೋಗವನ್ನ ಈ ಭಾಗದ ಜನರು ಪಡಿತಾರೆ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ಇದರ ಜೊತೆಗೇನೆ ನಾವು ಜನರಲ್ಲಿ ಆರೋಗ್ಯ ಶಿಕ್ಷಣ, ಆರೋಗ್ಯ ಜಾಗೃತಿ ಕಾರ್ಯಕ್ರಮ ಕೂಡ ಹಾಕಿಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಕೂಡ ಮುಂದೆ ಎಲ್ಲ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನನಗೆ ಈ ಒಂದು ಸಂದರ್ಭದಲ್ಲಿ.
HM Shettar, Jamkhandi taluka ನಿವೃತ್ತ ನೌಕರ ಸಂಘದ ಅಧ್ಯಕ್ಷ. ಇವತ್ತಿನ ದಿವಸ ನಮ್ಮ ಮಾಜಿ ಬೃಹತ್ ಕೈಗಾರಿಕಾ ಸಚಿವರಾದ ಶ್ರೀ ಮುರುಗೇಶ್ ನಿರಾಣಿ ಅವರ 59ನೇ ಜನ್ಮದ ದಿನದ ಪ್ರಯುಕ್ತವಾಗಿ ಪ್ರತಿ ವರ್ಷ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಾರೆ. ಅದರಲ್ಲಿ ಈ ಮೆಡಿಕಲ್ ಕ್ಯಾಂಪ್ ಅಂದ್ರೆ ಆರೋಗ್ಯ ಶಿಬಿರವನ್ನು ಇದು ಮಾಡ್ತಾರೆ. ಈ ಮೊದಲಿನಿಂದ ಮಾಡಿದರೆ ಈ ವರ್ಷ ಕಡಪಟ್ಟಿ ಜೂನಿಯರ್ ಕಾಲೇಜಿನಲ್ಲಿ ಈ ಸಭಾಂಗಣ ನಡೆದ. ಇಲ್ಲಿ KLE ಬೆಳಗಾವದ ಕೋರೆ ಅವರ ಆಸ್ಪತ್ರೆಯಿಂದ ಸಾಕಷ್ಟು ಜನ ಡಾಕ್ಟರ್ ಬಂದಾರ. ಸರ್ವ ರೋಗಗಳನ್ನ ಚಿಕಿತ್ಸೆ ಮತ್ತು ಉಪಚಾರ ಮತ್ತು ವೈದ್ಯಕೀಯ ಇದನ್ನ ಇವ್ರು ಮಾಡ್ತಾರ. ಆಮೇಲೆ ಸಾಕಷ್ಟು ಜನ ರಾಜಕಾರಣಿಗಳು ಶ್ರೀಮಂತರು ಇದ್ರು ಕೂಡ ಅವ್ರಿಗೆ ಮತ್ತೊಬ್ಬರ ಇದ್ರ ಬಗ್ಗೆ ಇರೋದು ತಾವು ದುಡ್ಡು ಗಳಿಸ್ಬೇಕಂತ ಇರ್ತ. ಆದ್ರೆ ಪರೋಪಕಾರಂ ಇದಂ ಶರೀರ ನನ್ನ ನಾನುಡಿಯಂತೆ ಅವರು ತಮ್ಮ ಇದ್ರ ಸಲ ಮತ್ತೊಬ್ಬರ ಒಂದು ಇದನ್ನ ಮಾಡೋ ಸಲಾಗ ಈ ಕಾರ್ಯಕ್ರಮ ಮಾಡ್ತಾರ. ಆಮೇಲೆ ನಮ್ಮ ಸಾಕಷ್ಟು ಸಲ ಅಂದ್ರೇನ ಅವರ ಈ 19 ವರ್ಷದೊಳಗೆ 50,000 ಜನರಿಗೆ ಒಂದು ಶಸ್ತ್ರಚಿಕಿತ್ಸೆ ಮಾಡ್ಯಾರ, 1 ಲಕ್ಷ ಜನರನ್ನ ಉಚಿತ ಚಿಕಿತ್ಸೆ ಮಾಡ್ತಿದಾರ. ಅಂಥವ್ರಿಗೆ ಒಳ್ಳೆಯ ಆರೋಗ್ಯ ಸಂಪತ್ತು ಹೆಚ್ಚಿನ ಸ್ಥಾನಮಾನ ಸಿಗ್ಲಿ ಅಂತ ತಿಳ್ಕೊಂಡು ಆ ಶ್ರೀಶೈಲ ಮಲ್ಕನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು.
ಸಾಕಷ್ಟು ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ನಮ್ಮ MRN foundation ಒಂದು ಸಹಯೋಗದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೊಂದು ವಿಶೇಷ ಏನು ಅಂತಂದರೆ, ಹೆಚ್ಚಿನ ಆದ್ಯತೆಯನ್ನು ಆರೋಗ್ಯದ ಕಡೆಗೆ, ಯಾಕಂದರೆ ಇವತ್ತಿನ ಆಧುನಿಕ ಯುಗದಲ್ಲಿ ಮನುಷ್ಯನ ಬದುಕು ಬಹಳಷ್ಟು ಅನಾರೋಗ್ಯದಿಂದ ಬಳಲುವಂತಹ ಒಂದು ವಾತಾವರಣ ಇವತ್ತು ಸೃಷ್ಟಿ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಏನು ಕಾರಣ ಅನ್ನೋದು ಕೂಡ ನಮಗೆಲ್ಲವೂ ಕೂಡ ಗೊತ್ತು. ಅಂತಹ ಒಂದು ಸಂದರ್ಭದಲ್ಲಿ ಇವತ್ತು ಎಷ್ಟೋ ಮಧ್ಯಮ ವರ್ಗದವರು ಇರ್ಬೋದು ಮತ್ತು ಬಡತನದಲ್ಲಿ ಇದ್ದಂಥವ್ರು ಇರಬಹುದು, ಅವರಿಗೆ ಸರಿಯಾದ ಒಂದು ಸಮಯಕ್ಕೆ ಚಿಕಿತ್ಸೆ ಸಿಗಲಾರ್ದೇ ಪ್ರಾಣವನ್ನು ಕಳ್ಕುವಂತಹ ಒಂದು ಸಮಯವನ್ನು ಕೂಡ ನಾವು ನೋಡಿದ್ದೇವೆ. ಹಾಗಾಗಿ ಅಂತಹ ಒಂದು ಸಮಯವನ್ನು ಇವತ್ತು ನಮ್ಮ ಮುರುಗೇಶ್ ನಿರಾಣಿಯವರ ಒಂದು ಸಹಯೋಗದಲ್ಲಿ ಸಾಕಷ್ಟು ಈ ಭಾಗದಲ್ಲಿ ಇಂತಹ ಶಿಬಿರಗಳನ್ನು ಇಟ್ಟುವುದರ ಮೂಲಕ ಸಾಕಷ್ಟು ಬಡವರಿಗೆ ಅವರು ಅವರ ಬದುಕಿಗೆ ದಾರಿದೀಪ ಆಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ಇಂತಹ ಒಂದು ಸಮಯದಲ್ಲಿ ಇಂತಹ ಒಂದು ಶಿಬಿರದ ಸದುಪಯೋಗವನ್ನು ಕೂಡ ನಾವೆಲ್ಲರೂ ಕೂಡ ಪಡ್ಕೋಬೇಕಾಗತ್ತೆ. ಅದರ ಜೊತೆಗೆ ನಾವೆಲ್ಲರೂ ಕೂಡ ಈ ಭಾಗದಲ್ಲಿ, ಅಂದರೆ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಹುಟ್ಟು ಹಬ್ಬವನ್ನು ನಾವು ಯಾವುದ್ಯಾವುದೋ ರೀತಿಯಲ್ಲಿ ನಾವು ಆಚರಣೆ ಮಾಡ್ಕೋತೀವಿ. ಆದರೆ ನಮ್ಮ ಮುರುಗೇಶ್ ನಿರಾಣಿಯವರು ಕೇವಲ ಹುಟ್ಟುಹಬ್ಬ ಒಂದು ನಿಮಿತ್ತ ಮಾತ್ರ, ಅದರ ಜೊತೆಗೆ ಸಾಮಾಜಿಕ ಧಾರ್ಮಿಕ ಕ್ಷೇತ್ರಕ್ಕೆ ಒಂದು ಉತ್ತಮವಾದಂತಹ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ನಿನ್ನೆ ನೋಡಿದ್ರಿ, ಎಂತಹ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ನಮ್ಮ ಮುರುಗೇಶ್ ನಿರಾಣಿಯವರು ನಡೆಸಿಕೊಟ್ರು. ನಾವೆಲ್ಲರೂ ಕೂಡ ಇತ್ತೀಚೆಗೆ ಹರಿದ್ವಾರ ಮತ್ತು ಕಾಶಿಗೆ ಹೋದರೆ ಗಂಗಾ.